ನೋಡ್ರಿ ಇವತ್ತು ದಸರಾ ಪ್ರಯುಕ್ತ ಚಿತ್ರದುರ್ಗ ಮುರುಘಾರಾಜೇಂದ್ರ ಮಠದಲ್ಲಿ ಎತ್ತಿನ ಸಾಕಾಣಿಕೆ ಎತ್ತುಗಳದ್ದು ಸಮ್ಮೇಳನ ನಡೀತಿದೆ. ಇವ್ರು ಯಾವ ಊರಿಂದ ಬಂದಾರೆ ಕೇಳ್ತೀನಿ. ಎತ್ತುಗಳು ಎಷ್ಟು ಚೆನ್ನಾಗಿದಾವೆ.
ಬಚ್ಚ
ಅಣ್ಣ, ಯಾವ ಊರಿಂದ ಬಂದೀರಾ?
ಬಚ್ಚ.
ಬಚ್ವರ್ನಟ್ಟಿ. ನೀವೇ ಸಾಕಿರೋದಾ?
ಹಾಂ, ಅಲ್ಲ, ಇವು ಬೀರೂರಿಂದ ಆರಾಯ್ತು.
ಬೀರೂರಿಂದ ತಂದಿದ್ದ ನೀವು?
ಹಾಂ,
ಏನಕ್ಕೋಸ್ಕರ?
ಬೇಸಾಯ ಮನೆಗೆ ತಂದೆ.
ಬೇಸಾಯಕ್ಕೆ ಮನೆಗೆ ತಗೊಂಡಿದ್ದೀರಾ? ಹಾ ಹಾ ಹಾ. ಇವತ್ತು ಮಠದಾಗ ಏನ್ ಫಂಕ್ಷನ್?
ಇವತ್ತು ಫಂಕ್ಷನ್ ಐತೆ ಅಂತ ಬಂದಿದ್ವಿ ಸರ್.
ಫಂಕ್ಷನ್ ಐತಂತ ಬಂದಿದ್ದೀರಾ?
ಹಾಂ, ಮುರುಘ.
ಹಾ ಹಾ. ನೋಡ್ರಿ ಅಣ್ಣ, ಇವು ನಾಟಿವಾ ಗಿಡ್ಡ ಇದಾವೆ?
ಇಲ್ಲ ಸರ್, ಅಮೃತ ತಳಿ ಸರ್,
ಇದು ಅಮೃತ್ ತಳಿನಾ? ನೋಡ್ರಿ, ಇದು ಇವ್ರು ರೈತರು ಹೇಳ್ತಾ ಇದಾರೆ ಅಮೃತ್ ತಳಿ ಅಂತ.
ಅಮೃತ ತಳಿ ಸರ್ ಇವು.
ಹಾ, ಎಷ್ಟಲ್ಲಿ ಮಾಡಿದಾವೆ?
ಇವಾಗ ಈಗ 2021ರಾಗ ಇಸ್ವಿ ಸರ್ ಇವು.
ಹಾ, 2021
ಹಾಂ, ಇವು 3 ವರ್ಷ, 2 ವರ್ಷ ಆಯ್ತು ತಂದು.
ನೀವು 2 ವರ್ಷ ಆಯ್ತು ತಂದು.
ಹಾಂ, ಅವು ಕರುಗಳಲ್ಲಿ ಸುತ್ತಿರುತ್ತೆ ಸರ್.
2023 ತಗೊಂಬಂದಿದ್ರಿ. ಓ, ಸಣ್ಣ ಕರುಗಳಿದ್ದಾಗೆ ತಂದಿದ್ರಿ. ಹಾ, ಸಣ್ಣ.
ಹ್ಞೂ ಸರ್.
ಈಗ ಎಷ್ಟಲ್ಲಿ ಮಾಡಿದಾವೆ?
ಇವಾಗ ನಾಲ್ಕಲ್ಲ ಸರ್.
ಈಗ ನಾಲ್ಕಲ್ಲ ಇದಾವೆ. ಎರಡು ನಾಲ್ಕಲ್ಲ, ಒಂದ್ ನಾಲ್ಕಲ್ಲ.
ಹಾಂ, ಎರಡು ನಾಲ್ಕಲ್ಲ ಸರ್.
ಬೇಸಾಯ ಚೆನ್ನಾಗ್ ಮಾಡ್ತವೆ.
ಹಾಂ, ಬೇಸಾಯ. ಹಾಂ, ಬೇಸಾಯಕ್ಕೆ ತೊಂದರೆ ಸರ್.
ನೋಡ್ರಿ, ಬೇಸಾಯಕ್ಕೆ ತಂದಿರೋದು. ಈಗೆಲ್ಲ ರೈತರು ಬರೀ ಟ್ಯಾಕ್ಟ್ರಿ ಅಂತ ಮೊರೆ ಹೋಗ್ತಾರೆ. ನಿಮಗೆ ಟ್ಯಾಕ್ಟ್ರಿ ಇಷ್ಟ ಇಲ್ವಾ?
ನಮ್ಗೆ ಯಾಕೆ ಇಲ್ಲ, ಬೇಸಾಯ ಹೊಡೆದು ಇಲ್ಲ, ಅಭ್ಯಾಸ ಆಗಿದೆ ಸರ್.
ಇದ್ರಲ್ಲೇ ಬೇಸಾಯ ಹೊಡೆದು ಅಭ್ಯಾಸ ಆಗೈತೆ ಅಂತ ರೈತರಿಗೆ, ಅದಕ್ಕೋಸ್ಕರ ಇವರು ಟ್ಯಾಕ್ಟ್ರಿ ಮೊರೆ ಹೋಗಿಲ್ಲ ಅಂತ ನೋಡ್ರಿ. ಚೆನ್ನಾಗಿದಾವೆ, ಅಮೃತ್ ಮಹಲ್ ಅಂತೆ. ಅಣ್ಣ, ಇವು ಯಾರವ ಅಣ್ಣ? ಇವು ನಿಮ್ಮೂರವೆ? ಈ ಓನರ್ ಇಲ್ವಾ ಅಣ್ಣ? ಎಷ್ಟು ವರ್ಷದಿಂದ ಈ ತರ ಎತ್ತು ಸಾಕಾಣಿಕೆ ಮಾಡ್ತೀರಾ?
ವರ್ಷದಿಂದ ಬರ್ತಾ ಇದೀವಿ.
10 ವರ್ಷದಿಂದ. ಮಠಕ್ಕೂ 10 ವರ್ಷದಿಂದ ಬರ್ತಾ ಇದ್ದೀರಾ? ಹಾ ಹಾ. ಅಣ್ಣ, ಏನಕ್ಕೋಸ್ಕರ ಎತ್ತು ತಾಂಡ್ರಿ?
ನಾವು ದುಡಿಮೆ, ವ್ಯವಸಾಯ.
ಬೇಸಾಯಕ್ಕೆ ತಾಂಡಿರೋದು. ಹಾ ಹಾ. ನೋಡ್ರಿ, ಇವರು ಬೇಸಾಯಕ್ಕೆ ತಾಂಡಿರೋದಂತೆ. ಅಣ್ಣ, ನಿಮ್ದು ಯಾವ ಊರಣ್ಣ?
ಬಸವನಟ್ಟಿ.
ಬಚ್ವರ್ನಟ್ಟಿ. ನೀವೆಲ್ಲ ಬಚ್ವರ್ನಟ್ಟಾರ?
ಬಸವನಟ್ಟಿ.
ಹಾ ಹಾ. ಅಣ್ಣ, ಇವಕ್ಕೆ ಅಲ್ಲಿ ಎಷ್ಟಾಗಿದಾವೆ? ನಾಲ್ಕಲ್ಲಾಗಿದಾವೆ. ಹಾ ಹಾ. ಅಣ್ಣ, ಇವು ಯಾವ ಕ್ಯಾಟಗರಿ?
ನಾಟಿ.
ನಾಟಿ. ಹಾ. ಎಲ್ಲಿಂದ ತಗೊಂಬಂದ್ರಿ ನೀವು? ದುರ್ಗದ ಮಾರ್ಕೆಟಲ್ಲೇ ತಗೊಂಡಿರೋದು. ಈಗ ತಗೊಂಡು ಎಷ್ಟು ವರ್ಷ ಆಯ್ತು?
ಒಂದು ವರ್ಷ ಆಗಿದೆ.
ಇನ್ನೂ ಒಂದು ವರ್ಷ ಆಗೈತೆ. ಬೇಸಾಯ ಚೆನ್ನಾಗ್ ಮಾಡ್ತವೆ.
ವ್ಯವಸಾಯ ಎಲ್ಲ ಮಾಡ್ತಾರೆ. ಎಲ್ಲ ಮಾಡ್ತಾರೆ.
ವ್ಯವಸಾಯ ಮಾಡ್ತವೆ. ಈಗ ಹೋರಿಗಳ್ನ ಆ ಮಾರ್ಕೆಟ್ನಾಗ ಆರ್ಸ್ಕೋಬೇಕಾದ್ರೆ ಏನ್ ನೋಡ್ತೀರಾ ಜಾಸ್ತಿ?
ಸುಳಿ, ಕಾಲು ಕೈ.
ಸುಳಿ ನೋಡ್ತೀರಾ? ಕಾಲು ಕೈಯೆಲ್ಲ ಬೇಡ ಬಿಡ್ತೀರಾ ಅಂದ್ರೆ ಏನಿದ್ರೆ ಬಿಟ್ಟು ಹೋಗ್ತೀರಾ?
ಸುಳಿ ಚೆನ್ನಾಗಿದ್ರೆ ತಗೊಂಡ್ ಹೋಗ್ತೀವಿ, ಇಲ್ಲಾಂದ್ರೆ ಬಿಟ್ಟು.
ಸುಳಿ ಚೆನ್ನಾಗಿದ್ರೆ ತಗೊಂಡೋಗ್ತೀರಾ, ಇಲ್ಲಾಂದ್ರೆ ಬಿಟ್ಟು ಹೋಗ್ಬಿಡ್ತೀರಾ. ಎಷ್ಟು ಸುಳಿ ಇರ್ಬೇಕು? 3 ಸುಳಿ ಇರ್ಬೇಕಾ ಅಣ್ಣ? 3 ಎಲ್ಲೆಲ್ಲಿ ಇರ್ತಾವ ಸುಳಿ ತೋರಿಸ್ತೀಯಾ?
ಹಣೆ ಮೇಲೆ ಒಂದು, ಇಲ್ಲೊಂದು,
ತೋರ್ಸೋಣ. ಹಣೆ ಮೇಲೆ ಒಂದ್ ಸುಳಿ ಇರ್ಬೇಕಾ?
ಬೆನ್ನಿನ ಮೇಲೆ ಒಂದು, ಎರಡೆ ಎರಡೆ.
ಬೆನ್ನಿನ ಮೇಲೊಂದು, ಆಮೇಲೆ ಕತ್ತಿನ ತಗೂ ಇರ್ಬೇಕು ಅಂತಾರೆ.
ಕತ್ತಿನ ಇಲ್ಲಿ ಕೋಡಿ ಹಿಂದ್ಗಡೆ ಒಂದಿರ್ತದೆ.
ಕೋಡಿ ಹಿಂದ್ಗಡೆ ಒಂದು ಇರುತ್ತೆ ನೋಡ್ರಿ ಅಣ್ಣರ್, ಕೋಡಿ ಹಿಂದ್ಗಡೆ ಒಂದು ಇರುತ್ತೆ ಅಂತ ಹೇಳ್ತಾರೆ.
ಹಾ ಹಾ, ಕೋಡಿ ಹಿಂದ್ಗಡೆ ಒಂದು.
ನೋಡ್ರಿ, ಎಷ್ಟು 10 ವರ್ಷದಿಂದ ಬರ್ತಿದ್ದೀರ ಅಣ್ಣ?
ನಾವು 10 ವರ್ಷ.
10 ವರ್ಷದಿಂದ ಬರ್ತಾನೆ ಇಲ್ಲೇ ಬದ್ವರ್ನಟ್ಟಿ ಅಂತೆ. ಪ್ರತಿ ವರ್ಷ ಮುರುಘಾ ಮಠಕ್ಕೆ ಈ ಮೆರವಣಿಗೆಗೆ ಬರ್ತಾರೆ. ಈ ಗಾಡಿ ಕಟ್ತೀರಾ?
ಗಾಡಿ ಬಂದ.
ಚಕ್ರಿ ಗಾಡಿ ಬಂದಿದಾವೆ. ಈಗ ಯಾರಾನ ಒಂದ್ ಫಂಕ್ಷನಿಗೆ ಗಾಡಿ ಕಟ್ಬೇಕಂದ್ರು ಹೋಗ್ತೀರಾ?
ನಾವು ಬರ್ತೀವಿ.
ಬರ್ತೀರಾ? ಹಂಗೆ ನಿಮ್ ಫೋನ್ ನಂಬರ್ ಹೇಳಿರ್ರಿ.
88 67 03 90 12.
88 67 03 90 12. ನೋಡಿ ಇವೆಲ್ಲ ಬರ್ಬರ್ನಾಟ್ಯವು. ಇಲ್ಲೂ ಇದೆ, ಆಮೇಲೆ ಇಲ್ಲೊಂದು ಸಟ್ ಇದೆ. ಇವು ಚೆನ್ನಾಗಿದಾವೆ ನೋಡ್ರಿ. ಇವು ಎತ್ತು ಬಹಳ ಚೆನ್ನಾಗಿದಾವೆ, ಹೈಟ್ ಇದಾವೆ ಇವು. ಅಣ್ಣ ಇವು ಯಾವ ಕ್ಯಾಟಗರಿ ಅಣ್ಣ? ಹಳ್ಳಿಕಾರ. ನೋಡ್ರಿ ಇವು ಹಳ್ಳಿಕಾರ ಅಂತ ತೋರಿಸ್ತೀನಿ, ಚೆನ್ನಾಗಿದಾವ ಅವು. ನಾಟಿವು ಅಂದ್ರು ಒಬ್ರು, ಅಮೃತ್ ಮಾಲ ಒಬ್ರು ಅಂತಂದ್ರು. ನೋಡ್ರಿ ಇವು ಹಳ್ಳಿಕಾರ ಅಂತೆ, ಚೆನ್ನಾಗಿದಾವ ಹಳ್ಳಿಕಾರ. ಅಣ್ಣ ನಿಮ್ದು ಬಚ್ಬರ್ನಾಟಿನಾ? ಎಷ್ಟು ವರ್ಷ ಆಯ್ತು ಇವು ತಗೊಂಡು?
2 ವರ್ಷ ಆಯ್ತು.
2 ವರ್ಷ ಆಯ್ತು. ಎಷ್ಟೆಷ್ಟು ಅಲ್ಲಿ ಮಾಡಿದಾವ ಅಣ್ಣ?
ಇಲ್ಲ, ಅಲ್ಲೇ ಬೈಕಲ್ಲಿ.
ಅಂದ್ರೆ ಕಡೆಯಲ್ಲು ಬೇಸಾಯಕ್ಕೆ. ಎಷ್ಟು ವರ್ಷದಿಂದ ಬರ್ತೀರಣ್ಣ ನೀವು?
ನಾವು ಅಲ್ಲಿ ಭಾಳ ವರ್ಷ.
ಬಹಳ ವರ್ಷದಿಂದ ಬರ್ತಿದ್ದೀರಾ. ನೋಡ್ರಿ ಇವು ಅದ್ರಲ್ಲೇ ಒಂದ್ ಸ್ವಲ್ಪ ಬ್ಲಾಕ್ ಅಂಡ್ ವೈಟ್ ಬರುತ್ತೆ.
ಮನೆ ಗುಟ್ಟಿರಾವು, ಮನೆ ಗುಟ್ಟಿರಾವು, ಮನೆ ಗುಟ್ಟಿರವೆ.
ಮನೆಗೆ ಹುಟ್ಟಿರವೆ, ಮನೆಗೆ ಹುಟ್ಟಿರವೆ. ಹಾ ನೋಡ್ರಿ ಇವು ಮನೆಗೆ ಹುಟ್ಟಿರವೆ ಅಂತೆ.
ಹಾ, ಮನೆ ಗುಟ್ಟಿರವೆ. ಆಕಳ್ದಾವೆ, ನಮ್ಮ ಆಕಳ್ದಾವೆ, ಮನೆ ಗುಟ್ಟಿರವೆ.
ಆಕಳದವೆ, ಮನೆಗೆ ಹುಟ್ಟಿರವು. ಹ್ಮ್ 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 ಇವಕ್ಕೆ ಅಲೆ ಅಲ್ಲಾಗಿದೆಯಾ?
ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕು ಅಲ್ಲ ಇದಾವ ನೋಡ್ರಿ. ಇವು ಬಹಳ ಚೆನ್ನಾಗಿ, ನನಗಂತೂ ಬಹಳ ಇಷ್ಟ ಆದವು ಇವು. ಅಣ್ಣ ಬೇಸಾಯ ಮಾಡ್ತವೆ ನೋಡ್ರಿ, ಬೇಸಾಯ ಎಲ್ಲ ಮಾಡಿದಾವಂತೆ, ಬಹಳ ಚೆನ್ನಾಗಿದೆ ಇವು. ಪ್ರತಿ ವರ್ಷನೂ ಮಠಕ್ಕೆ ಗಾಡಿ ಕಟ್ಟಕ್ ತಗೊಂಡ್ ಬರ್ತಾರೆ. ಈಗ 10 ವರ್ಷದಿಂದ ಬರ್ತಾ ಇದಾರಂತೆ. ತೋರಿಸ್ತೀನಿ ಅಲ್ಲಿ ಇನ್ನ ಹಿಂದೆ ಬಹಳ ಇದಾವೆ. ಹೋರಿ, ಇನ್ನ ಏನೋ ಕುರಿ ಕೋಳಿ ಎಲ್ಲ ಬಂದಿದ್ದಂಗೆ ಇದಾವೆ, ತೋರಿಸ್ತೀನಿ. ಹಾ ಅದೇ ಎಲ್ಲಿ ತೋರ್ಸು. ಹಾ ಅದೇ ಮಠದ ಫಂಕ್ಷನ್ನು. ಈಗ ಸ್ವಾಮಿಯರು ಬಂದಷ್ಟೇ ಗಾಡಿ ಕರ್ತಾರೆ, ಗಾಡಿ ಕರ್ತಾರೆ ಎತ್ತುಗಳನ್ನ. ಬಸವಣ್ಣ ಸ್ಟ್ಯಾಚು ನೋಡಿ ಎಷ್ಟು ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ ಬಸವಣ್ಣ ಸ್ಟ್ಯಾಚು. ಬನ್ನಿ ಮಠದ ಫಂಕ್ಷನ್ ಬಹಳ ಚೆನ್ನಾಗಾಗುತ್ತೆ ನೋಡ್ರಿ. ಗಾಡಿ ರೆಡಿ ಮಾಡ್ಕೊಂಡ್ ಬಂದಿದೆ. 10 ವರ್ಷದಿಂದ ಬರ್ತಿದಾರಂತೆ ನೋಡಿ. ಗಾಡಿಗೆ ಅಲೆ ಕಟ್ಟಿದ್ದಾರೆ.
ಹೋಗಿ ಆನೆ ಬರ್ಕೊಂಬನ್ನಿ, ಆನೆ ಕುದುರೆ ಬನ್ನಿ.
ಅಲಂಕಾರ ಚೆನ್ನಾಗ್ ಮಾಡಿದ್ದಾರೆ ನೋಡಿ. ಟೋಟಲ್ ಒಂದ್ ಗಾಡಿ, ಇಲ್ಲೊಂದ್ ಎರಡು ಗಾಡಿ, ಅಲ್ಲೊಂದ್ ಮೂರ್ ಗಾಡಿ, ಟೋಟಲ್ ಮೂರ್ ಗಾಡಿ. ಪ್ರತಿ ವರ್ಷ 10 ವರ್ಷದಿಂದ ಬರ್ತಾ ಇದ್ದಾರೆ. ಬರ್ಬೇಕು. ಏನಾ ಪುಟ, ಸವಾರಿ ಮಾಡ್ತೀಯಾ? ಈ ಒಂದು ಚಕ್ರದ ಗಾಡಿ ರೆಡಿ ಮಾಡ್ಸಕ್ ಎಷ್ಟು ಖರ್ಚಾಗುತ್ತೆ?
ಒಂದ್ರ ಮೇಲೆ 1 ಲಕ್ಷ ಅಣ್ಣ, 1 ಲಕ್ಷ ಅಣ್ಣ.
1 ಲಕ್ಷ. 1 ಲಕ್ಷ ಆಗುತ್ತೆ. 1 ಲಕ್ಷ ಬೇಕು.
ಇರವು 3 ಗಾಡಿ ಇದಾವೆ, ಹೊಸದೊಂದು ಐತೆ.
ಹಾ ಹಾ ಹಾ
1 ಲಕ್ಷ ಕೊಟ್ಟು ಮಾಡ್ಸಿದ್ದಾರೆ.
1 ಲಕ್ಷ ಕೊಟ್ಟು ಮಾಡ್ಸಿದ್ದಾರೆ
ಅದ್ ಮನೆಗೆ ಐತಿ, ಇದು ಹಳೆ ಗಾಡಿ.
ನೋಡ್ರಿ. ನಮ್ ರೈತರ ಗತಿ ಏನಂತ ಗೊತ್ತಾಯ್ತಾ? ಬರೀ ಚಕ್ರದ ಗಾಡಿಗೆ 1 ಲಕ್ಷ ಖರ್ಚು ಮಾಡ್ತಾರಂತೆ.
1 ಲಕ್ಷ ಕೊಟ್ಟು ತಂದಿದ್ದೀವಿ, ಅದು ಮನೆಗೆ ಐತೆ.
ಅಣ್ಣ, ಇದು ಹೊಲದ ಮನೆ ಕೆಲ್ಸಕ್ಕೆಲ್ಲ ಗಾಡಿ ಯೂಸ್ ಆಗುತ್ತೆ.
ಎಲ್ಲದಕ್ಕೂ ಇದೆ.
ಹಾ ಹಾ 1 ಲಕ್ಷ ರೂಪಾಯಿ
ನಿಲ್ಲಿಕ್ ಮನೆ ಎಂದ ಆನೆ ಹೊಸದ ನಿಲ್ಲಿಕ್ ಮನೆ ನೀವು ತಾನೇ.
ನೋಡ್ರಿ. ಈ ಗಾಡಿ ಏನ್ ಕಾಣಿಸ್ತದೋ, ಈ 2 ಚಕ್ರದ ಗಾಡಿ 1 ಲಕ್ಷ ರೂಪಾಯಿ ಅಂತೆ. ಇದು ರೆಡಿ ಮಾಡಕ್ ಎತ್ತೊಂದ್ ಬಿಟ್ಟು 1 ಲಕ್ಷ ರೂಪಾಯಿ ಅಂದ್ರೆ ಏನಾಯ್ತು? ಮತ್ತೆ 1 ಲಕ್ಷ ರೂಪಾಯಿ ಖರ್ಚು ಮಾಡಿದ್ಮೇಲೆ ಮತ್ತೆ ಖರ್ಚಿರುತ್ತೆ ಗಾಡಿ. ಹೊಲ್ ಮನೆ ಕೆಲಸ ಬಂದಷ್ಟಿಗೆ ಇದನ್ನೆಲ್ಲ ಕುಲ್ಮೆಗೆ ತಗೊಂಡೋಗಿ, ಇದೇನ್ ಕಾಣಿಸ್ತಿದೆಯಾ ಇದೆಲ್ಲ ಕುಲ್ಮೆಗೆ ತಗೊಂಡೋಗಿ ಮತ್ತೆ ರೆಡಿ ಮಾಡಿಸ್ತಾರೆ. ಪ್ರತಿ ವರ್ಷನೂ ರೆಡಿ ಮಾಡಿಸ್ತಾರೆ. ನಾವೆಲ್ಲ ಹಳೆ ಫಿಲಮ್ನಾಗ ಇರ್ಬೋದು, ಇದನ್ನ ಬಿಚ್ಬಿಟ್ಟು ಬೀಳಂಗ್ ಮಾಡ್ತಿರ್ತಾರೆ ನೋಡ್ರಿ. ಗಾಡಿ ನೋಡ್ತಿದ್ರೆ ತುಂಬಾ ಖುಷಿ ಆಗ್ತದೆ. ಕುದುರೆನೂ ಬಂತು ನೋಡ್ರಿ. ಈ ಮೆರವಣಿಗೆ ಕುದುರೆನೂ ಇದೆ ಈ ಸಲ. ಮರ್ದಾಗಲ್ದೆ ಕುದುರೆ ಅಂತ ಇದು. ಸರ್ ಮರ್ತಲ್ಲೇ ಸಾಕಿದ್ದ ಸರ್? ನೋಡಿ, ಮರ್ತಲ್ಲೇ ಸಾಕಿದ್ದಂತೆ. ಬಹಳ ಚೆನ್ನಾಗಿದೆ ಕುದುರೆ. ಸರ್ ಏನಾನ ಹೆಸರಿಟ್ಟಿರಾ ಸರ್? ಹಾ, ರಾಣಿ ಅಂತ ಹೆಸರಿಟ್ಟಿದಾರ ಅಂತ ನೋಡಿ. ಮರ್ತಲ್ಲೇ ಸಾಕಿರೋದು. ಇದು ಆನೆ ಕಾಣಿಸ್ತಿದೆಯಲ್ಲ, ಇದು ಚಿತ್ರದುರ್ಗ ಮುರುಘಾ ಮಠದ್ದೇ ಆನೆ. ಮರ್ತಲ್ಲೇ ಇರುತ್ತೆ ಯಾವಾಗ್ಲೂ. ಮುರುಘಾ ಮಠದಲ್ಲೇ ಸಾಕಿರೋದು ಆನೆ ಇದು. ಇದೆ ನೋಡಿ ಆನೆ.
ಬಂದು ನೋಡ್ರಿ ಗಾಡಿ ಯಾವಾಗ್ಲೇ ನಿಂತಿದ್ವಲ್ಲ ಅಲ್ಲಿ ಎಲ್ಲ ಗಾಡಿ ಬಂದು.